ಅಲ್ಲ ಕಣ್ತಾ ಇದ್ದೀರಾ, ಇದಕ್ಕೆ ಇಷ್ಟೊತ್ತು ಮಾಡಿದ್ರಿ? ಬಿರ್ನು ಬರ್ಬೇಕಲ್ವೇ? ಕಾಳಿ ಆಂಟಿ, ಏನಕ್ಕೆ ಅಷ್ಟೊಂದು ಫೋನ್ ಮಾಡ್ತಿದ್ರಿ? ಏನ್ ಸಮಾಚಾರ? ಫೋನಲ್ಲಿ ಹೇಳ್ಬೋದಾಗಿತ್ತು ಅಲ್ವಾ? ಅಯ್ಯೋ, ಫೋನಲ್ಲಿ ಹೇಳೋ ಸಮಾಚಾರ ಆಗಿದ್ರೆ ನಾನೇ ಕಿಲಿ ಗಣಪತಿದೆ ಹುಡಿಕೊಂಡು ನಿಮ್ನ. ನೀವು ಸರಿಯಾದವ್ರ ಬಿಡು. ಫೋನಲ್ಲಿ ಹೇಳೋಂಥ ಸಮಾಚಾರ ಅಲ್ಲ ಕಣವ, ನ್ಯಾರವಾಗಿ ಮಾತಾಡ್ಬೇಕಾಗಿತ್ತು, ಅದಕ್ಕೆ ಬಂದೆ. ಹಾಕಳಿ. ಏನಂಟಿ ಅದು? ನೋಡ್ರವ, ಇದ್ರಲ್ಲಿ ಇಪ್ಪತ್ತು ಲಕ್ಷ ಅದೇ. ಹಾ, ಇಪ್ಪತ್ತು ಲಕ್ಷನಾ? ಹ್ಞೂ, ನಿಮ್ಮ ಅತ್ತೆನು ನಿಮ್ಮ ಮಾವನುವೆ ನಿಮ್ಮ ಅವ್ರ ಹೇಗಿತೆಗೆ ಒಂದು ರೂಪಾಯಿ ದುಡ್ಡು ಅಂತ ಕೊಟ್ಟಿಲ್ಲ ನಿಮಗೆ. ನೀವೇನು ಮಾಡ್ತೀರಾ ತಾನೇ? ಅದಿರ್ಲಿ ಆಂಟಿ, ಅದಕ್ಕೂ ಇದಕ್ಕೂ ಏನು ಸಂಬಂಧ? ಯಾರ್ದಿದ್ದು ಇಪ್ಪತ್ತು ಲಕ್ಷ? ನಿಮ್ಗೆ ಕಣ್ರವ. ನಮ್ಗ ನಮ್ಗೆ ನೀವು ಕೊಡ್ತೀರಾ? ನೋಡ್ ಮಗ, ನೀವೇನ್ ಮಾಡಿರೋ ಏನ್ ಬಿಟ್ಟಿರೋ ಅದು ಗೊತ್ತಿಲ್ಲ. ಈ ಇಪ್ಪತ್ತು ಲಕ್ಷ ದುಡ್ಡ ಮಡಿಕಳಿ. ನಿಮ್ಮ ಅತ್ತೆ ಕೈಲಿ ಅರ್ಜಿಯ ವಾಪಸ್ ತಗ್ಸೋ ಜವಾಬ್ದಾರಿ ನಿಮ್ದು. ಹಾಗೆ ಆಯ್ತದಾ? ಇಸ್ಕಳಿ. ಆಗ್ಲಿಲ್ವಾ? ಆಯ್ಕಿಲ್ಲ ಕಣಂಟಿ ಅಂತ ಅನ್ನಿ. ಆಂಟಿ, ನೀವು ನಮ್ಗೆ ಇಪ್ಪತ್ತು ಲಕ್ಷ ಕೊಡ್ತಾ ಇದ್ದೀರಾ? ಉಂಕನಮ್ಮ, ನಾನು ನನಗೂ ನಿಮ್ಮ ಅತ್ತೆಗೂ ಜಿದ್ದದಿದ್ದಿ ಬಿದ್ದದೆ. ನಾನು ಹೆಂಗಾರು ಮಾಡಿ ಗೆಲ್ಲನೇಬೇಕು ಅಂತ ತೀರ್ಮಾನ ಮಾಡ್ಕೊಂಡಿವ್ನಿ. ಅದಕ್ಕೆ ನಾನು ನಿಮಗೆ ಕೊಡ್ತಾ ಇರೋದು. ಏನಾದ್ರು ನೀವು ವಾಪಸ್ ತೆಗ್ಸಿದ್ರೆ ನನಗೆ ಬೇಕಾದಷ್ಟು ದುಡ್ಡು ಉಳ್ಕತ್ತದೆ. ಇಲ್ಲ ಅಂದರೆ ಎಲೆಕ್ಷನ್ಗೆ ಇಪ್ಪಿಪ್ಪತ್ತೈದು ಸಾವಿರ ಹಂಚಬೇಕು ಅನ್ಕೊಂಡಿನಿ, ಇನ್ನೂ ಹಂಚಿಲ್ಲ. ಅದು ಹಂಚ್ಬಿಟ್ರೆ ನುಣ್ಗೆ ಎಲ್ಲ ತಿರೋಗಂತ ಇರೋ ದುಡ್ಡು, ಸರಿಯಾ? ಅದರಿಂದವ ಯಾವ ದುಡ್ಡು ತಿರೋಗೋದು ಬೇಡ ಅಂದ್ಬಿಟ್ಟು ನಿಮ್ಮ ಅತ್ತೆ ಕೈಲಿ ನೀವು ಕೇಸ ಇದನ್ನ ಅರ್ಜಿ ವಾಪಸ್ ತೆಗ್ಸಿ. ಇನ್ನುವೇ ನೀವು ಅರ್ಜಿ ವಾಪಸ್ ತೆಗ್ಸಿದ್ಮೇಲೆ ಇನ್ನೂ ಮೂವತ್ತು ಲಕ್ಷ ದುಡ್ಡು ನಿಮ್ಗೆ ನಾನು ಕೊಡ್ತೀನಿ. ನಿಮ್ಮ ಗಂಡಿರು ಜೀವಂತ ಪರ್ಯಂತ ದುಡಿದ್ರು ನಿಮ್ಗೆ ಸಂಪಾದನೆ ಮಾಡ್ಕೊಟ್ಟಾರ ಹೇಳಿ? ಅಯ್ಯೋ ಆಂಟಿ, ಮನೆಗೆ ಬರ್ಬೋದಾಗಿತ್ತಲ್ವಾ? ಹೋಟ್ಲಿಗೆ ಕರ್ಸಿದ್ರಿ ನೀವು, ಪಾಪ ಮನೆಗೆ ಬರ್ಬೋದಾಗಿತ್ತಲ್ಲ ಆಂಟಿ. ನೋಡ್ರವ, ನಾನು ಹೇಳೋದು ಕೇಳಿ. ಹೆಂಗೋ ಮಹಾಲಕ್ಷ್ಮಿ ಮನೆ ಬಾಕು ತಟ್ಕ ಬಂದವಳೆ, ಬೇಡ ಅಂತ ಒದ್ ಕಳಿಸ್ಬೇಡಿ. ನೀವು ಇಸ್ಕೊಂಡು ಈ ಕೆಲಸ ಆಯ್ತದ ಆಯ್ಕಿಲ್ವಾ ಹೇಳಿ. ನೋಡಿ ಆಂಟಿ, ನೀವೇನು ತಲೆಗೆಡ್ಸ್ಕೋಬೇಡಿ, ನಿಮ್ಮ ಕೆಲಸ ಆದಂಗೆ ಅನ್ಕೊಳ್ಳಿ. ಇದಲ್ವಾ ಮತ್ತೆ ಬದುಕಡ ಬೇಡ ಬುದ್ಧಿ. ಒಪ್ತೆ ಕಣ್ರವ, ಒಪ್ತೆ. ಎಲ್ಲಿ ಒಪ್ಪಿರೋ ಇಲ್ವೋ ಅನ್ಕೊಂಡಿದ್ದೆ, ನಿಜಕ್ಕೂ ಬಿಡು. ಇದಲ್ವ ಬದುಕರ್ ಗುಣ ಅಂದ್ರೆ. ಅಯ್ಯೋ ಅದು ಅಕ್ಕ, ಏನೇ ಅಕ್ಕ, ಯಾವ್ದಕ್ಕೂ ಅವ್ರನ್ನ ಒಂದು ಮಾತು ಕೇಳೋದ ಸುಮ್ಮನಿರಕ್ಕ. ಕೇಳ್ದಾನೆ ಹೆಂಗಿಸ್ಕೊಳಕಾಯ್ತದೆ, ಆಮೇಲಿಂದ ತೆಗಿಲಿಲ್ಲ ಅಂದ್ರೆ ಸುಮ್ ಕುತ್ಕೋ. ಇವಾಗ ಬಂದಿರೋ ದುಡ್ಡು ಇಸ್ಕೊಳಕ್ ಕಲಿಯೋಣ, ಆಮೇಲೆ ಮುಂದೆ ನೋಡ್ಕೊಳಕಾಯ್ತದೆ. ಏನವೇ ಏನಂಗ್ ಗುಸ್ಕುಟ್ಟಿರಿ ಆಂಟಿ? ಅರ್ಜಿ ವಾಪಸ್ ತಕೊಂಡ್ರೆ ಖಂಡಿತವಾಗ್ಲೂ ಇನ್ನೂ ಮೂವತ್ತು ಲಕ್ಷ ಕೊಡ್ತೀರಾ ನಮ್ಗೆ? ದೇವ್ರ ಆಣೆಗೋ ಕಣ್ಮಗ, ಅರ್ಜಿ ತಕೊಳಕ್ಕೆ ಬರೀ ಒಳಿ ಕೋಲಿ ನಿಮ್ ಈಚೆ ನೀವು ಇಸ್ಕೊಳ್ಳಿ. ಮೂವತ್ತು ಲಕ್ಷ ದುಡ್ಡ ಇಸ್ಕೊಳ್ರವ ನೀವು, ನನ್ ಬೇಡ ನಿಕ್ಕಿಲ್ಲ ಕೊಡಲ್ಲ ಅಂತಾನೆ ತಾನೆ. ಈಗ ಎಲ್ರಿಗೂ ಹಂಚುತ್ತೀನಿ ಅಂದ್ರೆ ನಂದು ಇರೋಬ್ರ ದುಡ್ಡೆಲ್ಲ ತಿರೋಯ್ತದೆ ಅನ್ಬಿಟ್ಟೆ ತಾನೆ. ಅಷ್ಟೊಂದು ಕೋಟಿ ಗಟ್ಟಲೆ ಖರ್ಚು ಮಾಡೋದು ಅನ್ಕೊಂಡಿನಿ, ಮೂವತ್ತು ಲಕ್ಷ ಎದ್ರಕೊಂಡನ? ಹಾ ನೋಡ್ರವ, ತಲೆಗೆಡ್ಸ್ಕೊಬೇಡಿ. ಈಗ ನಾನು ಹಂಚಬೇಕು ಅಂತ ಇಪ್ಪ ಇಪ್ಪತ್ತೈದು ಸಾವಿರ ಒಂದು ಓಟ್ಗೆ ಹಂಚ್ಬೇಕು ಅಂತಿದೆ. ಅವ್ರು ಇವ್ರು ತಿನ್ನೋಕ್ಕೆ ತಿನ್ನಿ ನೀವೇ, ನನಗೂ ದುಡ್ಡು ಉಳ್ಕತ್ತದೆ, ನನಗೂ ಕಮ್ಮಿಲೆ ಗೆದ್ದಂಗಾಯ್ತದೆ, ಅವಿರೋಧವಾಗಿ ಗೆದ್ದಂಗಾಯ್ತದೆ. ಸರಿಯಾ? ನೀವು ತಗ್ಸಕ್ಕೆ ಆದದ ಆಯ್ಕಿಲ್ವ ಅಷ್ಟು ಹೇಳಿ. ನೀವು ನೀವು ದುಡ್ಡಿನ ಬಗ್ಗೆ ಮಾತ್ರ ತಲೆಗೆಡ್ಸ್ಕೊಬೇಡಿ. ಅವಳು ಒಳಗೆ ಹೋದಷ್ಟು ನಿಮ್ಗೆ ಈಚೆಗೆ ನಾನು ದುಡ್ಡು ಕೊಡ್ತೀನಿ. ಸರಿ ಆಂಟಿ, ಆಯ್ತು ಹಾಗಾದ್ರೆ ಕೊಡಿ ನೀವು. ಆಮೇಲೆ ಇಸ್ಕೊಂಡ್ಮೆ ಹತ್ತಿಗಿದ್ ಬಿಡೋದಲ್ಲ ಕಣವ, ಆಮೇಲೆ ಬಂದ್ಬಿಟ್ಟು ಮಾನ ಮರೋದಿ ಕಳ್ದು ಬಿಡ್ತೀನಿ ನಾನು. ತಗ್ಸಕ್ಕೆ ನೀವು ಹೋಗ್ಲೇಬೇಕು, ನೀವು ಕೇಳ್ಬಿಟ್ಟು ಹೆಂಗಾರು ಮಾಡಿ ತಗಿಸ್ಬೇಕು ನೀವು. ಆಂಟಿ, ನೀವೇನಿಗೆ ಭಯ ಪಡ್ತೀರಾ? ನೀವು ಇವಾಗ ಅಮೌಂಟ್ ಕೊಡಿ ನೀವು, ಆಯ್ತಾ? ನಾವು ತಗ್ಸ್ತ್ರೋ ತಗ್ಸ್ತು ಅಂತ ಅನ್ಕೊಳ್ಳಿ.
ಏನು ಅಲ್ಲಿ ಗೆದ್ದೇನು ಸಂಪಾದನೆ ಮಾಡ್ತಿರ್ಲಿಲ್ಲ. ನಮ್ಮ ಯಜಮಾನ್ರುಗಳು ನಾವು ಹೇಳ್ತೀವಿ ಆಯ್ತಾ, ನೀವೇನು ತಲೆಗೆಡ್ಸ್ಕೋಬೇಡಿ, ನೀವೇ ವಿರೋಧವಾಗಿ ಗೆಲ್ತೀರಾ. ಸರಿ ಕಣವ, ಏನಾರೇ ಅಲ್ಲಿ ಈ ಸತಿ ನಾನು ಗೆಲ್ಲೇಬೇಕು ಅನ್ಕೊಂಡು ಪಣ ತೊಟ್ಬಿಟ್ಟಿನಿ. ಅದಕ್ಕೋಸ್ಕರ ಏನು ಮಾಡಕ್ಕೂ ರೆಡಿನಿ ನಾನು. ಇರೋ ಬರೋ ದುಡ್ಡನ್ನೆಲ್ಲ ಕಳ್ಕೊಳಕ್ ರೆಡಿ ಆಗಿನಿ. ನಿಮ್ಮ ಅತ್ತೆ ನನಗೆ ಚಾಲೆಂಜ್ ಮಾಡ್ತಾಳೆ ಕಣವ, ನೀನು ಸೋಲ್ತೀಯ ಅಂತ. ಬರೀ ಕೈಲಿ ಕೈ ಮುಖ ಬರೋ ಅವಳಿಗೆ ಕರ ಓಟ. ನಾನು ಇಷ್ಟೊಂದು ದುಡ್ಡು ಅಂತೀನಿ ಅಂತ ಅಂದ್ರು ಇಷ್ಟೊಂದು ದುಡ್ಡದೆ ಅಂತ ಭಯನೇ ಇಲ್ಲ ಅವಳಿಗೆ. ನಾವು ತಿರ್ಗಾ ನನಗೆ ಅವಾಜ್ ಆಗ್ತಾಳೆ ಅವಾಜ್ ಆಗ್ತಾಳೆ ಕಣ್ರವ. ಓಕೆ ಆಂಟಿ, ಈಗ ನಮ್ಗೆ ಹೇಳಿದ್ದೀರಿ ಅಲ್ವಾ, ನೀವೇ ತಲೆಗೆಡ್ಸ್ಕೊಳ್ತೀರಾ ಬಿಡಿ, ನೀವು ಗೆದ್ದಂಗೆ ಅಂತ ಅನ್ಕೊಳ್ಳಿ. ನಮ್ಮ ಅತ್ತೆ ಕೈಲಿ ನಾವು ವಾಪಸ್ ತಗ್ಸೋದು ನಮ್ಮ ಜವಾಬ್ದಾರಿ ಅಂತ ಪಟೇಲಪ್ಪನೇ ಕೊಂಡ್ಕೊಂಡಿವ್ನಿ ಅಂತದ್ರಲ್ಲಿ ನಿಮ್ಮ ಅತ್ತೆ ಅವಾಜ್ ಆಗ್ತಾಳೆ, ಅದಕ್ಕೆ ಅವಳನ್ನ ಹೆಂಗಾರ ಮಾಡಿ ನಾನು ತೆಗಿಸ್ಬೇಕು ಅಂತಾನೆ ಪಣ ತೊಟ್ಟಿನಿ. ಬೇಕಾದ್ರೆ ಇನ್ನೂ ಒಂದು ಹತ್ತು ಹೆಚ್ಚಾಗಿ ಕೊಡ್ತೀನಿ, ಮೊದಲು ಅರ್ಜಿ ತರ್ಕಿಸಿ ನೀವು. ಸರಿ ಆಂಟಿ ಆಯ್ತು, ಖಂಡಿತವಾಗ್ಲೂ ತಕೊಳ್ರವ, ತಕೊಳ್ಳಿ ದುಡ್ಡನ್ನ. ಬರ್ತೀನಿ ಕಣವ, ಬರ್ತೀನಿ ಮತ್ತೆ. ಸರಿ ಆಂಟಿ ಆಯ್ತು. ಆಮೇಲೆ ಸುಮ್ಮನೆ ಆಗ್ಬಿಟ್ಟಿರಿ ದುಡ್ಡು ಮಡಿಕೊಂಡು ಹೇಳ್ಬೇಕು ನಿಮ್ಮ ಅತ್ತೆಗೆ, ಹೇಳ್ಬಿಟ್ಟು ತೆಗಿಸ್ಬೇಕು. ಇಲ್ಲ ಆಂಟಿ, ಖಂಡಿತವಾಗ್ಲೂ ಹೇಳ್ಬಿಟ್ಟು ತೆಗಿಸ್ತೀವಿ, ಸರಿನಾ? ಹಾ ಸರಿ ಸರಿ ಕಣ್ರವ ಆಯ್ತು. ಅಲ್ಲಕ್ಕ, ಅತ್ತೆ ನಾವು ಹೇಳ್ದಕ್ಷಣ ಕೇಳ್ತಾರ, ಏನಕ್ಕೆ ದುಡ್ಡು ಇಸ್ಕೊಂಡೆ ನೀನು? ನೋಡು, ಅವ್ರು ನಚ್ಕೊಂಡ್ರಂತೂ ನಮ್ಮನ್ನಂತೂ ಜೀವನದಲ್ಲಿ ನಿಮ್ದೇ ನೋಡ್ಕೊಳ್ಳಲ್ಲ. ಇವಾಗ ಮಕ್ಕಳು ಎಜುಕೇಶನ್ ಅದು ಇದು ಅನ್ಕೊಂಡು ಎಷ್ಟು ತಲೆನೋವು ಬರುತ್ತೆ ಹೇಳು. ಸುಮ್ಮನಿರು, ನಿನ್ಗೆ ಗೊತ್ತಾಗಲ್ಲ. ನೋಡು, ನೀನು ಯಾವ್ದ್ರ ಬಗ್ಗೆನೂ ತಲೆ ಕೆಡ್ಸ್ಕೊಬೇಡ ನೀನು, ಆಯ್ತಾ? ನೀನು ಸುಮ್ಮನಿರು ನೀನು, ಸರಿಯಾಗುತ್ತೆ ಅಲ್ಲ. ಹೇಗಾದ್ರೂ ಮಾಡಿ ಅವ್ರನ್ನ ಒಪ್ಪಿಸ್ಲೇಬೇಕು. ಹಿಂಗೆ ದುಡ್ಡು ವಿಷಯ ಹೇಳಿದ್ರೆ ಅವ್ರುಗಳೇ ಒಪ್ಕೊಂಡು ಅವ್ರ ಅವ್ನಿಗೆ ಹೇಳ್ತಾರೆ ಬಿಡು, ತಲೆ ಕೆಡ್ಸ್ಕೋಬೇಕು ನಾವು. ಅವರೇನೋ ಒಪ್ಕೊಂಡ್ರೆ ಸರಿ ಕಣಕ, ಇಲ್ಲಾಂದ್ರೆ ಒಪ್ಲಿಲ್ಲ ಅಂದ್ರೆ ಏನು ಮಾಡೋದು? ನನ್ಗೆ ಅದೇ ಒಂದು ಟೆನ್ಷನ್ ಆಗ್ತೈತೆ, ನಾವು ಬೇರೆ ದುಡ್ಡು ಇಸ್ಕೊಬಿಟ್ಟಿದೀವಿ, ಅವ್ರು ಒಪ್ತಾರೋ ಇಲ್ವೋ ಅಂತ. ಯಾಕೆ ಒಪ್ಪಲ್ಲ ಅಂತಾರೆ? ಏನು ಸಂಪಾದನೆ ಮಾಡಿ ಗುಡ್ಡೆ ಹಾಕಿದಾರಾ? ಏನು ಸಂಪಾದನೆ ಮಾಡ್ಕೊಟ್ಟಿದ್ದಾರೆ ನಮಗೆ? ಏನು ಸಂಪಾದನೆ ಮಾಡಿದ್ದಾರೆ ಅವರು? ಬರೀ ಹತ್ತು ಲಕ್ಷ ದುಡ್ಡು ಮಾಡಿಕೊಂಡು ಅಷ್ಟೊಂದು ಮೆರೀತಾ ಇದ್ದಾರೆ ಅಲ್ವಾ? ಇವಾಗ ಅರ್ಜಿ ತಗ್ಸಿದ್ರೆ ಐವತ್ತು ಲಕ್ಷ ದುಡ್ಡು ಸಿಗುತ್ತೆ, ನಮ್ಮ ಲೈಫ್ ಸೆಟಲ್ ಆಗುತ್ತೆ. ಸುಮ್ಮನೆ ಕೂತ್ಕೋ. ಏನೋ ಅವಳು ಗೆದ್ಬಿಟ್ಟು ನಮ್ಗೇನು ಏನು ಅಲ್ಲಿ ಕಿರೀಟ ಸಿಗ್ತಿರ್ಲಿಲ್ಲ. ಇವತ್ತು ದುಡ್ಡಿಗೆ ಬೆಲೆ ಇರೋದು, ಅದನ್ನ ಅರ್ಥ ಮಾಡಿಸ್ಬೇಕು ಅಷ್ಟೇ ನಾವು. ಹೆಂಗೋ ದುಡ್ಡು ಇನ್ನೂ ಹತ್ತು ಲಕ್ಷ ಹೆಚ್ಚೆ ಕೊಡ್ತೀನಿ ಅಂತ ಅಂದಮೇಲೆ ನಾವೇನಕ್ಕೆ ತಲೆಗೆಡ್ಸ್ಕೋಬೇಕು? ಅದು ಗೆದ್ದೇನಾಗ್ತಿತ್ತು? ಹೇಗಾದರೂ ಮಾಡಿ ನಾವು ಕೇ ಅರ್ಜಿ ವಾಪಸ್ ತೆಗಿಸ್ಲೇಬೇಕು. ಹೆಂಗೋ ಲಕ್ಷ್ಮಿ ಮನೆ ಬಾಗ್ಲಿಗೆ ಬಂದಿದೆ, ಅದನ್ನ ನಾವು ಅದೇಕಾಗುತ್ತಾ ಕಾಲಲ್ಲಿ? ಹೌದಕ್ಕ, ಒಟ್ಟಿಗೆ ಈ ದುಡ್ಡೆಲ್ಲ ಸಿಕ್ಬಿಟ್ರೆ ನಮ್ಮ ಲೈಫ್ ಸೆಟಲ್ ಆಗುತ್ತೆ, ಹೆಂಗೋ ಆರಾಮಾಗಿರ್ಬೋದು. ಆದ್ರೆ ಈಗ ಅತ್ತೆ ಒಪ್ಪಬೇಕಲ್ಲ ಅರ್ಜಿ ತೆಗಿಯೋಕ್ಕೆ, ಅದೇ ಇರೋದು ಮೇನು. ತುಂಬ ಹಚ್ಕೊಬಿಟ್ಟಿದ್ದಾರೆ, ಯಾರು ಹೇಳಿದ್ರು ಕೇಳೋಂಥ ಪರಿಸ್ಥಿತಿಲಿಲ್ಲ ಅವರು. ಏನು ಮಾಡೋದು ಅಂತಲೇ ಗೊತ್ತಾಗ್ತಾ ಇಲ್ಲ. ಇವ್ರು ಅದೇ ಥರ ಆಡ್ತಾ ಇದ್ದಾರೆ. ಬೇಡ ಅಂತ ಬಂದು ಮಾತು ಹೇಳಿದ್ರೆ ಅವರು ಸುಮ್ಮನೆ ಆಗ್ತಿದ್ರೋ ಏನೋ. ಆಯಿತು ಅಂತ ಇವ್ರು ಬೇರೆ ಪರ್ಮಿಷನ್ ಕೊಟ್ಟಂಗೆ ಕೊಟ್ಬಿಟ್ಟಿದ್ದಾರೆ, ಅದಕ್ಕೆ ಅತ್ತೆ ಆಗ ಆಡ್ತಾ ಇರೋದು. ನೋಡು, ತಲೆಗೆಡ್ಸ್ಕೊಳ್ಳೋದು ಬೇಡ, ಹೇಗಾದ್ರೂ ಆಗಲಿ ಮೊದಲು ನಾವು ಕೇಸ್ ವಾಪಸ್ ತೆಗ್ಸೋಣ, ಇನ್ನೂ ದುಡ್ಡು ಹೆಚ್ಚಾಗಿ ಬರುತ್ತೆ, ಆರಾಮಾಗಿರೋಣ, ತಲೆಗೆಡ್ಸ್ಕೊಳ್ಳೋದು ಬೇಡ. ಅಲ್ಲ ಅಕ್ಕ, ನಾನು ಹೇಳೋದು ಕಾಳಂಟಿ ಯಾವ ಹುಚ್ಚು ಅಂತಾರೆ, ಇಷ್ಟೊಂದೆಲ್ಲ ದುಡ್ಡು ಮಡಿಕೊಂಡು ಸುಮ್ಮನೆ ಆರಾಮಾಗಿರ್ದಾನೆ ಈ ಥರ ಎಲ್ಲ ಪೋಲ್ ಮಾಡ್ತಾ ಇದಾರಲ್ಲ, ಏನಕ್ಕೆ? ಹೇಗಾದ್ರೂ ಪೋಲ್ ಮಾಡ್ಕೊಳ್ಳಿ, ನಮ್ಗೆ ಏನಕ್ಕೆ ಅದನ್ನ ಕಟ್ಕೊಂಡು ನಮ್ಗೆ ಏನು ಹೇಳು? ನಾವು ತಲೆಗೆಡ್ಸ್ಕೊಳ್ಳೋದು ಬೇಡ ಆಯ್ತಾ, ಸುಮ್ಮನಿರು, ತಲೆಗೆಡ್ಸ್ಕೊಂಡು ಲೂಸ್ ಆಗೋದು ಬೇಡ. ಇವಾಗ ದುಡ್ಡು ಬಂದಿದೆ ಅಲ್ವಾ, ನಿನ್ಗೇನು ಬೇಕು ಆರ್ಡರ್ ಮಾಡ್ಕೋ, ಆರಾಮಾಗಿ ತಿನ್ಬಿಟ್ಟು ಹೋಗೋಣ. ಅಕ್ಕ, ಮೊದಲು ಅರ್ಜಿ ತೆಗ್ಸೋಗಂಟ ನಾವು ಈ ದುಡ್ಡು ಮುಟ್ಟೋದೇ ಬೇಡ, ಆಮೇಲೆ ಬಂದು ಕೇಳಿದಾಗ ಏನು ಕೊಡ್ತೀಯಾ? ಅದು ಬೇರೆ. ಅತಿಯಾಗಿ ಓವರಾಗಿ ಥಿಂಕ್ ಮಾಡಕ್ಕೆ ಹೋಗ್ಬೇಡ ಆಯ್ತಾ. ಈಗ ತಿನ್ಬೇಕು, ತಿನ್ನೋಣ ಅಷ್ಟೇನೆ. ಈ ದುಡ್ಡು ಯಾವತ್ತಿದ್ರು ನಮ್ದೇನೆ, ನಾವ್ಯಾಕೆ ವಾಪಸ್ ಕೊಡೋಣ? ಅದೊಳ್ಳೆ ಸರಿ ಐತಲ್ಲ. ಅಲ್ಲ ಅಕ್ಕ, ಅರ್ಜಿನ ವಾಪಸ್ ತಗೊಳ್ಳಲ್ಲ ಅಂತ ಅತ್ತೆ ಹೇಳಿದ್ಮೇಲೆ ಬಂದು ಇವರು ವಾಪಸ್ ನಮ್ ದುಡ್ಡು ಕೊಡಿ ಅಂತ ಕೇಳಿದಾಗ ಏನು ಹೇಳೋದು? ಅಯ್ಯೋ, ಯಾವಾಗ ಕೊಟ್ಟೆ ಅಂತ ಹೇಳಿದ್ರಾಯ್ತು. ಅಕ್ಕ, ಹಂಗಂದ್ರೆ ಸುಮ್ಬಿಟ್ಬಿಡ್ತಾಳಕ್ಕ, ಏನು ಮಾಡ್ಕೋತಾಳೆ ಮಾಡ್ಕೊಳ್ಳಿ ಬಿಡೆ. ಅತ್ತೆ ಒಪ್ತೆ ಹೋದಾಗ ತಾನೆ, ಅತ್ತೆ ಹೇಗಾದ್ರೂ ಮಾಡಿ ಒಪ್ಸಿದ್ರಾಯ್ತು, ತಲೆಗೆಡ್ಸ್ಕೋಬೇಡ, ನಿನ್ಗೆ ಏನೇನು ಬೇಕು ಆರ್ಡರ್ ಮಾಡ್ಕೊಂಡು ತಿನ್ನು, ಇದೇ ಒಂದು ಚಾನ್ಸು. ನಿಜ ಅಕ್ಕ, ನನಗಂತೂ ನಂಬಿಕೆ ಆಗ್ತಾ ಇಲ್ಲ ನಮ್ಮ ಹತ್ರ ಇಷ್ಟೊಂದು ದುಡ್ಡಿದೆಯಾ ಅಂತ. ನಿಜವಾಗ್ಲೂ ಅತ್ತೆ ಏನಾದರೂ ಅರ್ಜಿ ವಾಪಸ್ ಹಾಕೋಬಿಟ್ರೆ ಇನ್ನೂ ಮೂವತ್ತು ನಲ್ವತ್ತು ಲಕ್ಷ ದುಡ್ಡು ಬರುತ್ತೆ, ಆರಾಮಾಗಿ ಇದ್ಬಿಡ್ಬೋದಕ್ಕ. ಯಾವ ತಲೆನೋವು ಇಲ್ಲ, ಯಾವ ಕೆಲಸ ಅದು ಇದಂತ ತೊಂದರೆನೇ ತಗೊಳಂಗಿಲ್ಲ. ದುಡ್ಡು ಇಟ್ಕೊಂಡು ಬ್ಯಾಂಕಲ್ಲಿ ಆರಾಮಾಗಿ ಬಡ್ಡಿ ದುಡ್ಡಲ್ಲಿ ಜೀವನ ಮಾಡ್ಕೊಂಡು ಹೋಗ್ಬೋದು. ಎಣ್ಣೆ ಬಂದ ಕಣ್ಣು ಮುಚ್ಕೊಂಡ್ರು ಅಂತ ಸುಮ್ಮನೆ ಆಗ್ಬಾರ್ದು ನಾವು.
ನಾವು ಟ್ರೈ ಮಾಡೋಣ ಆಯ್ತಾ? ಇವಾಗ ನಿಂಗೆ ಏನೇನು ಬೇಕೋ ಆರಾಮಾಗಿ ಆರ್ಡರ್ ಮಾಡ್ಕೊಂಡು ತಿನ್ನು, ಸರಿನಾ? ಹೇಗಾದ್ರೂ ಮಾಡಿ ಅವ್ರನ್ನ ಒಪ್ಪಿಸ್ಬೇಕಕ್ಕ ಮೊದಲು. ಅವ್ರನ್ನ ಒಪ್ಪಿಸ್ಕೋದ್ರೆ ಆಮೇಲೆ ಅವ್ರ ಅವ್ವ ಅಪ್ಪನ ಅವ್ರು ಹೇಳ್ಕೊಳ್ತಾರೆ. ಆಗ ನಾವು ಜೊತೆಲಿ ಹೋಗಿ ಏನೇನಾದ್ರೂ ಹೇಳ್ಬಿಟ್ಟು ಸರಿ ಮಾಡ್ಬೋದು. ಹಾಂ ಸರಿ ಸರಿ ಆಯಿತು. ಇವಾಗ ಫಸ್ಟ್ ಏನಾದ್ರು ತಿನ್ನೋದ, ತುಂಬ ಹೊಟ್ಟೆ ಹಸಿತಾ ಇದೆ. ಹ್ಞೂ ಸರಿ ಅಕ್ಕ, ಏನಾದ್ರು ಆರ್ಡರ್ ಮಾಡ್ತೀನಿ ಇರು. ಇನ್ನೇನಪ್ಪ ಎಲ್ಲ ಚೆನ್ನಾಗಿದ್ದೀರಾ? ಅಯ್ಯೋ ಬಸ್ ಸ್ಟ್ಯಾಂಡ್ ಬಂದು ಹತ್ತದ ಅನ್ಕೊಂಡು ಜಯಕ್ಕನ ಕೈಲಿ ಹೆಂಗಾರು ಮಾಡಿ ಅರ್ಜಿ ವಾಪಸ್ ತೆಗ್ಸ್ಬಿಟ್ಟು ನಾನು ನಿಂತ್ಕೊಂಡು ಗೆದ್ದೇ ಗೆಲ್ತೀನಿ. ನೀವೇನಾರು ಅನ್ಕೊಳ್ಳಿ ನೋಡಿ, ನಾನು ಗೆದ್ದಿ ತೋರಿಸ್ಲಿಲ್ಲ ಕೇಳಿ, ಈ ಬಾರಿ ನಾನೇ ಗೆಲ್ಲೋದು. ನೀವೆಲ್ಲರೂ ಹೋಗ್ಬಿಟ್ಟು ಒಂಚೂರ ಕಮ್ಯುನಿಟಿ ಪೋಸ್ಟ್ಗೆ ನನ್ಗೆ ಓಟ್ ಹಾಕಿ, ಆ ಕಾಳ ಕಾಳಿ ಅಂತ ಇರ್ತದೆ, ಅದ್ರ ಮುಂದ್ಗಡೆ ಒತ್ತಿ ನನ್ನ ಜೈಸಾಲರಾಗಿ ಮಾಡಬೇಕು ನೀವು. ಈ ಬಾರಿ ಯಾವುದೇ ಕಾರಣಕ್ಕೂ ಆ ಜೈನ್ ವಿರೋಧವಾಗಿ ನಾನು ಗೆದ್ದಿ ತೋರಿಸ್ಲೇಬೇಕು ಅಂತ ಭಾಳ ತೀರ್ಮಾನ ಮಾಡ್ಕೊಂಡಿನಿ. ಅದೇನಾರೇ ಅಲ್ಲಿ ನನ್ನ ಮನೆ ಮಠ ಆಸ್ತಿ ಪಾಸ್ತಿ ಎಲ್ಲಾನು ಕಳ್ಕೊಂಡು ಬೀದಿಗೆ ಬರೋದಲ್ಲಿ ನಾನು ಮಾತ್ರ ಅವ್ಳು ಸೋಲ್ಸ್ತಾನೆ ಬಿಡಕ್ಕಿಲ್ಲ. ನೋಡ್ಕೊಳ್ಳಿ, ನಾನು ಗೆದ್ದೇ ಗೆಲ್ತೀನಿ ಅನ್ನೋ ಭರವಸೆ ಅದೇ. ಅದಕ್ಕೋಸ್ಕರ ಕಾಸ ನೀರು ಚೆಲ್ಲಂಗೆ ಚೆಲ್ತೇವ್ನಿ. ನೀವು ಅಷ್ಟೇ ಕೈ ಬಿಡ್ಬಾರ್ದು ನನ್ನ. ನಿಮ್ದು ಅಮ್ಮಯ್ಯ ಆಮೇಲೆ ನೀವು ಕೈ ಬಿಟ್ಬಿಟ್ರೆ ನನ್ನ ಕತೆ ಮುಗೀತದೆ. ಹೋಗಿ ಕಮ್ಯುನಿಟಿ ಪೋಸ್ಟಲ್ಲಿ ಮಾಮೂಲಿ ಚುನಾವಣೆದು ಇದು ಬಂದದೆ, ಯಾರು ಓಟ್ ಹಾಕಿಲ್ಲ, ಹೋಗಿ ಓಟ್ ಹಾಕ್ಬಿಟ್ಟು ದಯವಿಟ್ಟು ನಮ್ಮನ್ನ ಗೆಲ್ಸಪ್ಪ. ಅದೇನು ಮಾಡಿರೋ ಏನೋ ಅದೇ ಬೇರೆ ಗಾಬರಿ ಆಯ್ತಾ ಕುಂತದೆ. ಇರೋಬ್ಬರ ಕಾಸೆಲ್ಲ ಕಳ್ಕೊತಾ ಕುಂತೀವಿ, ಹಾಲು ಕಟ್ಕೊತೀನಿ ಆಮೇಲೆ ಕೈಗೆ ಬಿಟ್ಬಿಟ್ಟಿರಿ ನನ್ನ. ಹಂಗೆ ಎಲ್ಲ ಮಾಡಕ್ಕಿಲ್ಲ ಅಂತ ನಂಗೆ ಚೆನ್ನಾಗಿ ಗೊತ್ತು. ಅದಕ್ಕೆ ಮತ್ತೆ ನಾನು ಇಷ್ಟು ಧೈರ್ಯವಾಗಿ ನಾನು ಇಷ್ಟು ಧೈರ್ಯವಾಗಿ ಇವ್ನಿ ಅಂದ್ರೆ ನೀವೇ ಕಾರಣ. ನನಗೆ ಗೆಲ್ಸೆ ಗೆಲ್ಲಿಸ್ತೀರಿ ಅನ್ನೋ ಭರವಸೆ ನನಗೆ ಅದೇ. ಹ್ಞೂ ಸರಿರಪ್ಪ, ನನ್ನ ಭರವಸೆ ಯಾವತ್ತೂ ತಪ್ಪು ಮಾಡಬೇಡಿ ನೀವು, ಸುಳ್ಳು ಮಾಡಬೇಡಿ ಆಯ್ತಾ? ಎಲ್ಲರೂ ಓಟಾಗಿ ಗೆಲ್ಲಿಸ್ತೀರಿ ತಾನೇ? ಹಂಗೆ ವಿಡಿಯೋ ಹೆಂಗ ಅನ್ಸ್ಕೊಂಡ್ಬಿಟ್ಟು ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ. ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮಗೆ ಹೆಚ್ಚು ಹೆಚ್ಚು ಸಪೋರ್ಟ್ ಮಾಡ್ರಪ್ಪ. ಬರೋರ ಮತ್ತೆ ನಮಸ್ಕಾರ. ನಿಮ್ಮ ಓಟು ಯಾರಿಗೆ? ಜಯಕ್ಕನ್ಗೆ. ಯಾರು ಯಾರದು? ವಾ, ಅದ್ಯಾರು ಜಯಕ್ಕನ್ಗೆ ಅಂತಾರು? ಇದು ಯಾರು ಬನ್ನಿ ತಂಗಿ ಓಡ್ತೀನಿ ಮಕ್ವ. ನಿಮ್ಮ ಓಟು ಯಾರಿಗೆ? ನಮ್ಮ ಓಟು ಜಯಂಗೆ.
ನಮ್ಮ ಓಟು ಜಯಕ್ಕನ್ಗೆ.
ಇದಕ್ಕೆ ನನಗೆ ಬೇರೆ ಎದುರು ಕಾಯ್ತಾ ಕುಂತದೆ ಅಲ್ಲ, ಇದು ನನ್ನ ಕನಸು ಭ್ರಮೆಯೋ ಒಂದು ಗೊತ್ತಾಯ್ತಿಲ್ವಲ್ಲಪ್ಪ. ಏನು ಕತೆಯೋ ಕಾಣಲ್ಲ, ನನಗೆ ಬರೀ ಎದುರು ಕಾಯ್ತಾ ಕುಂತದೆ.